ಬೆಳಗಾವಿಯ ಮೂವತ್ತೊಂಬತ್ತನೆಯ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವದ ಸಮಿತಿಯ ಅಧ್ಯಕ್ಷ ಹಾಗೂ ರಾಜ್ಯದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಖಾತೆ ಸಚಿವರಾದ ಎಚ್ ಕೆ ಪಾಟೀಲರು ಸ್ವಾತಂತ್ರ್ಯ ಯೋಧರ ಮನೆಗಳಿಗೆ ತೆರಳಿ ಸುವರ್ಣಸೌಧದ ಮುಂದೆ ಪ್ರತಿಷ್ಠಾಪಿಸಲಾಗಿರುವ ಮಹಾತ್ಮ ಗಾಂಧಿ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತ ಆಗಮಿಸಲು ಆಹ್ವಾನ ನೀಡಿದರು.
ಈ ಕಡೆ ಬರ್ಲಿ ಬರ್ರಿ ನೀವು ಬರ್ರಿ ಬರ್ರಿ.
ಬನ್ನಿ ಬನ್ನಿ.
ಹ್ಮ್. ಜೋಶಿ ಬರ್ರಿ. ಸಾಹೇಬ್ರಿಗೂ ತೋರಿಸ್ತೀನಿ.
ಇನ್ನೊಂದು ಮೊನ್ನೆ ದೇವಗಿರಿದೊಬ್ಬರು ಗಾಂಧಿ ರಥಕ್ಕೆ ನಿನ್ನೆ ತಾವು ಹೋಗಿ ಮಧ್ಯಾಹ್ನ ಚರ್ಚೆ ಬಂತು ಸರ್.
ಸದಾಶಿವರಾವ್
ಹ್ಮ್ ಹ್ಮ್ ಹ್ಮ್.
ಅವರು ಡೆತ್ ಆಗಿ ಅವ್ರ ಮಗ ಅದಾರ ಸರ್ ಕಡೆ. ಗಾಂಧಿ ರಥಕ್ಕೆ ಅಲ್ಲಿ.
ಮೊದಲಿಗೆ ಬೆಳಗಾವಿಯ ರಾಮತೀರ್ಥ ನಗರದಲ್ಲಿ ಇರುವ ಅಣ್ಣು ಗುರೂಜಿ ಅವರ ಮನೆಗೆ, ಹನುಮಾನ ನಗರದಲ್ಲಿರುವ ವಿಠಲ್ರಾವ್ ಯಾಳಗಿ ಹಾಗೂ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ರೂವಾರಿ ಶ್ರೀ ಗಂಗಾಧರ್ ರಾವ್ ದೇಶಪಾಂಡೆ ಅವರ ಮನೆಗಳಿಗೆ ಖುದ್ದಾಗಿ ಭೇಟಿ ನೀಡಿ ಆಹ್ವಾನ ನೀಡಿದರು. ಸ್ವಾತಂತ್ರ್ಯ ಹೋರಾಟಗಾರರ ಮನೆಗಳಿಗೆ ನೀಡಿದ ಭೇಟಿ ಬಗ್ಗೆ ಸಚಿವರು ಸಂತಸ ವ್ಯಕ್ತಪಡಿಸಿದರು. ಈ ಕುಟುಂಬದ ಸದಸ್ಯರ ಜತೆಗೆ ಕೆಲ ಕ್ಷಣಗಳನ್ನು ಕಳೆದಿರುವುದು ಸಂತೋಷ, ಹೆಮ್ಮೆಯ, ನೆಮ್ಮದಿಯ ಭಾವ ಮೂಡಿಸಿತು ಎಂದು ತಮ್ಮನ್ನ ಭೇಟಿಯಾದ ಸುದ್ದಿಗಾರರಿಗೆ ಪ್ರತಿಕ್ರಿಯೆ ನೀಡಿದರು. ನಂತರ ಸಚಿವ ಎಚ್ ಕೆ ಪಾಟೀಲರು ಸುವರ್ಣಸೌಧಕ್ಕೆ ತೆರಳಿ ಮಹಾತ್ಮ ಗಾಂಧಿ ಪುತ್ಥಳಿ ಅನಾವರಣ ಸಿದ್ಧತೆಯನ್ನು ಪರಿಶೀಲಿಸಿದರು.
ಇದು ಫೋಟೋಸ್ ಎಲ್ಲ ಎಲ್ಲಿತ್ತು? ಇ- ಇದು ಎಲ್ಲಿತ್ತು ಫೋಟೋ ಎಲ್ಲ?
ಅವ್ರ ಮನೇಲಿ ಸರ್, ಎಲ್ಲಿದ್ದೀರಿ?
ಅವ್ರ ಮನೆಯಲ್ಲಿ ನಮ್ಮ ನಮ್ಮನೆ ಕನೆಕ್ಟ್ ಮಾಡ್ತೀವಿ. ನಾನೇ ಕಳಿಸಿದ್ದೀನಿ. I send. ಈಗ ಇದು ಫೋಟೋವೇ ಈ ಸದ್ಯಕ್ಕೆ ಇನಾಗ್ರೇಷನ್ ಆದ್ಮೇಲೆ ಟೆಂಪ್ರರಿ ರೈಲ್ವೆ ಸ್ಟೇಷನ್.
ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news, Belagavi.